ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು ಹೇಳಿ ಸರ್, ಇವತ್ತಿನ ಈ ಇವೆಂಟಿನ?
ಸರ್, ಇದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮಲ್ಲಿ ಒಂದು ತಯಾರಿ ಅಂತ ನಾವು ಹೇಳ್ತೀವಿ. ತಯಾರಿ ಅಂದರೆ ಇಲ್ಲಿ ಇವತ್ತು ನಡೀತಾ ಇರೋದು ಹದಿನಾಲ್ಕು ವರ್ಷ ವಯೋಮಿತಿಯ ಒಳಪಟ್ಟು ರಾಷ್ಟ್ರ ಮಟ್ಟಕ್ಕೆ ಈ ಒಂದು ಆಯ್ಕೆ ಸಮಿತಿ ನಡೀತಾ ಇದೆ. ಇದರಲ್ಲಿ ನಾವು ಸುಮಾರು ಏನು ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲಾ ಮೂಲೆ ಮೂಲೆಯಿಂದನೂ ಕೂಡ ಹುಬ್ಳಿ ಆಗ್ಬೋದು, ಧಾರವಾಡ ಆಗ್ಬೋದು, ಗುಲ್ಬರ್ಗ ಗುಲ್ಬರ್ಗ ಆಗ್ಬೋದು, ರಾಯಚೂರು ಆಗ್ಬೋದು, ಚಿಕ್ಕಮಗಳೂರು, ಉಡುಪಿ, ಮೈಸೂರು, ಮಂಡ್ಯ, ಇನ್ನಿತರೆ ಎಲ್ಲ ಭಾಗದಿಂದನೂ ಕೂಡ ಸುಮಾರು ಮಕ್ಕಳು ಭಾಗವಹಿಸಿ ವಹಿಸ್ತಾರೆ. ನಾವು ಯಾವ ಯಾಕೆ ಇಷ್ಟು ಅಡ್ವಾನ್ಸಾಗಿ ನಾವು ಮಾಡ್ಕೋತೀವಿ ಅಂತಂದರೆ, ಇದು ನಡೆಯೋದು ಒಂದು ನವಂಬರ್ ಅಥವಾ ಜನವರಿನಲ್ಲಿ ಈ ನಡೀತಕ್ಕಂಥ ರಾಷ್ಟ್ರಮಟ್ಟದ ಕಾರ್ಯಕ್ರಮ ಎಲ್ಲಿ ನಡೀತದೆ ಅಂತ ಇನ್ನೂ ನಮಗೆ ಅದು ಮಾಹಿತಿ ಗೊತ್ತಿಲ್ಲ. ನಾವು ಅಡ್ವಾನ್ಸಾಗಿ ಮಾಡೋದು ಏನಕ್ಕೆ ಅಂತಂದರೆ, ಈ ಮಕ್ಕಳನ್ನು ಇವಾಗ ನಾವು ಒಂದು ಮೂವತ್ತರಿಂದ ನಲವತ್ತು ಮಕ್ಕಳನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಅದರಲ್ಲಿ ಭಾಗವಹಿಸೋದು ಫೈನಲ್ಗೆ ಹದಿನೈದೇ ಮಕ್ಕಳು. ಹದಿನೈದು ಮಕ್ಕಳನ್ನು ಯಾಕೆ ಇಷ್ಟೊಂದು ಮಕ್ಕಳನ್ನು ತಗೊಂಡು ನಾವು ಹದಿನೈದು ಮಕ್ಳಿಗೆ ಬರ್ತೀವಿ ಅಂದರೆ, ಇಲ್ಲಿ ಇವತ್ತೇನು ಆಯ್ಕೆ ಮಾಡ್ಕೊತೀವೋ ಅದರಲ್ಲೂ ಮತ್ತೆ ಫಿಲ್ಟರ್ ಆಗತ್ತೆ. ಅವರಿಗೆ ಒಂದು ಕಡೆ ಯಾರೋ ಒಂದು ಆ, ತರಬೇತಿಗೆ ಒಂದು ಕಡೆ ಆ, ಅವಕಾಶ ಕೊಡ್ತೀವಿ. ಅಲ್ಲೂ ಕೂಡ ತರಬೇತಿ ಕೊಡ್ತಾರೆ. ನಮ್ಮ ಅನುಭವಿ ತರಬೇತುದಾರರಿದ್ದಾರೆ. ಆ ತರಬೇತಿನಲ್ಲಿ ಅಲ್ಲೂ ಕೂಡ ಯಾರು ಗುಡ್ಡವನ್ನು ಹದಿನೈದು ಮಕ್ಕಳು ಸಿಗ್ತಾರೋ ಅಂಥ ಮಕ್ಕಳನ್ನು ತಂಡಕ್ಕೆ ನಾವು ಆಯ್ಕೆ ಮಾಡಿಕೊಂಡು ಕಳಿಸ್ತೀವಿ ಸರ್. ಅದರಲ್ಲೂ ಕೂಡ ಏನು ನಮ್ಮ ಆಯ್ಕೆ ಸಮಿತಿ ಇದೆಯೋ, ಆಯ್ಕೆ ಸಮಿತಿನಲ್ಲಿ ಎಲ್ಲ ಅವಾರ್ಡಿ ಪ್ಲೇಯರ್ಗಳೇ ಇರೋದು. ಎಲ್ಲ ಅರ್ಜುನ ಅವಾರ್ಡಿ, ಏಕಲವ್ಯ ಅವಾರ್ಡಿ ಮತ್ತು ಎಲ್ಲ ನುರಿತ ಎನ್ ಎ ಎಸ್ ಕೋಚಸ್ಸು ತುಂಬ ಇದ್ದಾರೆ. ಅಂಥವ್ರನ್ನ ಇಟ್ಕೊಂಡು ನಾವು ಯಾರಿಗೂ ಕೂಡ ತಾರತಮ್ಯ ಇಲ್ದಲೆ, ಯಾರಿಗೂ ಕೂಡ ಅನ್ಯತಾ ಬಯಸ್ದಲೆ, ಯಾರು ನಮ್ಮ ಮಕ್ಕಳು ಅಂದಲೆ, ಎಲ್ಲ ಮಕ್ಕಳನ್ನು ಕೂಡ ಇಡೀ ರಾಜ್ಯದ ಮಕ್ಕಳು ನಮ್ಮ ಮಕ್ಕಳೇ ಅಂತ ಹೇಳ್ಬಿಟ್ಟು ನಾವು ಈ ಈ ಆ, ಆಯ್ಕೆ ತಯಾರಿಯನ್ನು ಮಾಡ್ತಾಯಿದ್ದೀವಿ ಸರ್.